ನಿಮ್ಗೆ ಗೊತ್ತಿರೋಂಗೆ Topic Craft Bar and Kitchen launch ಮಾಡ್ತಾ ಇದ್ರೆ. ಇದು ಮಾಡ್ತಾ ಇರೋದು ಒಂದು ಬೆಸ್ಟ್ ಕಪಲ್ಲು, ಒಂದು ನಮ್ಮ ನನಗೆ ಫಸ್ಟ್ ಫಿಲಮ್ ಚಾನ್ಸ್ ಕೊಟ್ಟಂತ ಡೈರೆಕ್ಟರ್ ಎ ಪಿ ಅರ್ಜುನ್ ಅವರು ಮತ್ತು ಅವ್ರ ಶ್ರೀಮತಿ ಅನು ಅವರು.
ನಮ್ಮ ಜೊತೆಗೆ ಒಂದು ಐದು ಜನ ಫ್ರೆಂಡ್ಸು, ಎಲ್ಲರೂ family
ಅವ್ರ ಜೊತೆಗೆ ಐದು ಜನ
Family friends.
friends.
family friends. All the very best, ಒಳ್ಳೇದಾಗ್ಲಿ. ಜಯ ಆಂಜನೇಯ.
Thank you.
Thank you, thank you so much.
Thank you. Thank you.
ಏನಣ್ಣ?
ಇರಬಹುದು, ಅವರ ಪತ್ನಿ ಇರಬಹುದು, ಪ್ರೇಮ್, ಜ್ಯೋತಿ, ಹೀಗೆ ಎಲ್ಲರೂ ಬಹಳ ಹೃದಯಕ್ಕೆ ಆಪ್ತರು. ಇವರೆಲ್ಲ ಸೇರಿ ಇದು ಈ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಶುಭ ಹಾರೈಸೋದಕ್ಕೋಸ್ಕರ ನಾವಿಬ್ಬರು ಇವತ್ತು ಬಂದಿದ್ದೇವೆ. ಅವರ ಈ ಹೊಸ ಪ್ರಯತ್ನ ಯಶಸ್ವಿ ಆಗಲಿ ಅಂತ ಹಾರೈಸ್ತೀವಿ. ನಮ್ಮ ಚಿತ್ರಗಳನ್ನು ಕಂಡು ಅಭಿಮಾನಿಸಿದ ಎಲ್ಲ ಪ್ರೇಕ್ಷಕರು ನಮ್ಮ ಸ್ನೇಹಿತರ ಈ ಪ್ರಯತ್ನಕ್ಕೆ, ಟಾಪಿಕ್ಗೆ ಕೂಡ ಅಷ್ಟೇ ಪ್ರೋತ್ಸಾಹವನ್ನು ನೀಡಿ ಅಂತ ತಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡ್ತಾ ನಮ್ಮ ಶುಭಾಶಯಗಳನ್ನ ನಾವು ಅವ್ರಿಗೆ ಕೋರ್ತಾ ಇದ್ದೇವೆ. ಧನ್ಯವಾದ.
ಮೇಡಮ್, ಇವತ್ತಿನ ಕನ್ನಡ ಚಿತ್ರರಂಗದ ವಿದ್ಯಮಾನದ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಿಮ್ಗೆ ಗೊತ್ತಿರೋಂಗೆ Topic Craft Bar and Kitchen launch ಮಾಡ್ತಾ ಇದ್ರೆ. ಇದು ಮಾಡ್ತಾ ಇರೋದು ಒಂದು ಬೆಸ್ಟ್ ಕಪಲ್ಲು, ಒಂದು ನಮ್ಮ ನನಗೆ ಫಸ್ಟ್ ಫಿಲಮ್ ಚಾನ್ಸ್ ಕೊಟ್ಟಂತ ಡೈರೆಕ್ಟರ್ ಎ ಪಿ ಅರ್ಜುನ್ ಅವರು ಮತ್ತು ಅವ್ರ ಶ್ರೀಮತಿ ಅನು ಅವರು.
ನಮ್ಮ ಜೊತೆಗೆ ಒಂದು ಐದು ಜನ ಫ್ರೆಂಡ್ಸು, ಎಲ್ಲರೂ family
ಅವ್ರ ಜೊತೆಗೆ ಐದು ಜನ
Family friends.
friends.
family friends. All the very best, ಒಳ್ಳೇದಾಗ್ಲಿ. ಜಯ ಆಂಜನೇಯ.
Thank you.
Thank you, thank you so much.
Thank you. Thank you.
ಏನಣ್ಣ?
ಮಾತಾಡಿ ನೀವು, ನಾವು ಸುಮ್ಮನೆ ನಿಂತ್ಕೊಳ್ಳೋದಷ್ಟೇ.
Craft Topic Craft Bar and Kitchen. ನನ್ನ ಬ್ರದರ್, ನನ್ನ ಕಸಿನ್ ನವೀನ್ ಶುರು ಮಾಡಿರೋದೊಂದು ರೆಸ್ಟೋರೆಂಟ್. ಅವನು ತುಂಬ ವರ್ಷದ ಒಂದು ಆಸೆ. ಇದನ್ನ ನಾನು ಅವನ ಒಂದು ಸಂತೋಷದಲ್ಲಿ ಭಾಗಿಯಾಗೋದಕ್ಕೆ ತುಂಬ ಹೆಮ್ಮೆ ಅಂದ್ಕೊಳ್ತೀನಿ. Because ಅವನ ಅಚೀವ್ಮೆಂಟ್ ಸಾಧಾರಣ ಅಲ್ಲ. ನನಗಂತೂ ಅವ್ನು ನೋಡಿ ತುಂಬಾ ಒಂದು ಹೆಮ್ಮೆ ಆಗುತ್ತೆ. ಆ ಬೆಳವಣಿಗೆ ನೋಡಿ ತುಂಬಾ ಒಂದು I feel very proud. Naveen, Reshma, ಇದಕ್ಕೆ ಯಾರ್ಯಾರು ಎಲ್ಲ ಒಟ್ಟಿಗೆ ಇದ್ದಾರೋ ಅವರೆಲ್ಲರಿಗೂ ತುಂಬ ಒಳ್ಳೇದಾಗಲಿ ಅಂತ ನಾನು ಮನ್ಸಾರೆ ಬಯಸ್ತೀನಿ. All the very best.
ಯಾಕೆ?
Hi hi everyone, ನಮಸ್ಕಾರ. ನನ್ನ ಸ್ನೇಹಿತ, ನನ್ನ ಆತ್ಮೀಯ ಸ್ನೇಹಿತ, ನನ್ನ ಸಹೋದ್ಯೋಗಿ, ನಿರ್ದೇಶಕ ಎ.ಪಿ. ಅರ್ಜುನ್ ಅವರ ಮಡದಿ ಅನ್ನಪೂರ್ಣ ಅವರು ತನ್ನ ಸ್ನೇಹಿತರ ಜೊತೆಗೂಡಿ ಶುರು ಮಾಡಿರುವಂತಹ ಈ topic craft bar and restaurant ಬಹಳ ಅದ್ಭುತವಾದ ಯಶಸ್ಸನ್ನ ಕಾಣುತ್ತೆ. ಅವರಿಗೆ ಒಳ್ಳೆಯದಾಗಲಿ, ನಿಮ್ಮೆಲ್ಲರ ಹಾರೈಕೆ ಇರಲಿ ಅಂತ ಕೇಳ್ತೀನಿ. Thank you.